ಈ ಸಭೆಗೆ, ಇಂತಹ ಪರಿಕಲ್ಪನೆಗೆ ನಾವು ಸಿದ್ಧವಾಗಿದ್ದೀವಿ, ತಾವು ಬನ್ನಿ ಅಂತ ನನ್ನ ಕರೆದಲ್ವ, ಆ ಕರೆಗೆ ನನ್ನ ನಮಸ್ಕಾರಗಳು. ನೀನು ಕರೆದಿದ್ದು ಚೆನ್ನಾಗಿತ್ತು. ಕರೆದಾದ್ಮೇಲೆ ಈ ಕನ್ನಡ ಪಕ್ಷವನ್ನು ಕಟ್ಟುವ ಈ ಬಯಕೆ ಇದೆಯಲ್ಲ, ಈ ಬಯಕೆ ಎಷ್ಟು ಪ್ರಯಾಸದ್ದು, ಎಷ್ಟು ವಿಸ್ತಾರವಾದ ಕಾರ್ಯಬಾಹುಳ್ಯ ಇರೋದು, ಇದೆಲ್ಲ ಕೂತ್ಕೊಂಡು ಎರಡು ಮೂರು ದಿವಸದ ಯೋಚನೆ ಮಾಡಿದೆ. ಆದರೂ ಈ ಹುಡುಗ ನಾವು ಒಂದು ಕನ್ನಡ ಪಕ್ಷವನ್ನು ಕಟ್ಟಬೇಕು ಅಂತ ಯೋಚನೆ ಮಾಡಿದ್ದೀವಿ ಅಂತ ಹೇಳಿದ್ನಲ್ಲ, ಆ ಹುರುಪಿನ ಯೌವನಕ್ಕೆ ಒಂದು ನಮಸ್ಕಾರ. ಇರಲಿ, ಆಮೇಲೆ ಬರೋಣ. ಆಮೇಲೆ ಗೊತ್ತಾಯಿತು ನಿನ್ನ ಹಿಂದೆ ಬಹಳ ಜನ ನಿನ್ನಂಥ ಯುವಕರಿದ್ದಾರೆ. ಆಮೇಲೆ ನೀನು ಹೇಳಿದ ಒಂದು ಮಾತು ಬಹಳ ಒಳ್ಳೆ ಮಾತು ಸರ್. ಒಂದು ಜಾ ಸಾಮಾಜಿಕ ಜಾಲತಾಣ ಇವತ್ತು ಪ್ರಖ್ಯಾತವಾಗಿ ಕೆಲಸ ಮಾಡ್ತಾ ಇದೆ. ಆ ಸಾಮಾಜಿಕ ಜಾಲತಾಣದ ಶಕ್ತಿಯ ಆಧಾರದ ಮೇಲೆ ನಾವು ಕನ್ನಡದ ಪಕ್ಷದ ಅನಿವಾರ್ಯತೆಯನ್ನು ನಾವು ಪ್ರಸಾರ ಮಾಡಿ ಜನಗಳನ್ನು ಒಗ್ಗೂಡಿಸಬಹುದು ಅಂತ ಆತ ಹೇಳ್ದ. ಅದು ಬಹಳ ಮುಖ್ಯವಾದ ಮಾತು. ಯಾಕೆಂದರೆ ಈ ಸಾಮಾಜಿಕ ಜಾಲತಾಣ ಕಂಟ್ರೋಲ್ ಇಲ್ಲದ ಟ್ರೋಲ್ಗಳಿಗೆ ಬಲಿಯಾಗ್ಬಿಟ್ಟಿದೆ. ಅಂಥ ಶಕ್ತಿ ಮಾಧ್ಯಮವನ್ನು ಒಂದು ಕನ್ನಡ ಕನ್ನಡ ಪಕ್ಷ ಕಟ್ಟುವ ಬಯಕೆಗೆ ಬಳಸುವ ಈ ಯುವಕರ ಆಲೋಚನೆಯೇ ಅದ್ಭುತವಾಗಿದೆ. ಆಮೇಲೆ ಇಲ್ಲಿಗೆ ಬರೋಣ ಅಂತ ಬಂದೆ. ಆದರೆ ಇವತ್ತು ಮಾತ್ರ, ಇವತ್ತು ಇಲ್ಲಿ ಈ ಸಭೆಯಲ್ಲಿ ನಾನು ಏನೇನು ಮಾತುಗಳು ಕೇಳಿದ್ನೋ, ಏನೇನು ನೋಡಿದ್ನೋ ಅವೆಲ್ಲ ನನಗೆ ಅಂಶಗಳಾಗಿ ಗೊತ್ತಿತ್ತು. ಸುಮಾರು ನಲವತ್ತೈವತ್ತು ವರ್ಷಗಳಿಂದ ಈ ಕನ್ನಡವನ್ನು ಉಸಿರಾಡ್ತಾ, ಊಟ ಮಾಡ್ತಾ, ಲವ್ ಮಾಡ್ತಾ, ಜಗಳ ಆಡ್ತಾ, ಅಳ್ತಾ ಕನ್ನಡವನ್ನೇ ನಾನು ಜೀವಿಸ್ತಾ ಇದ್ದೀನಿ. ಆದರೆ ಅಂಶಗಳಾಗಿ ನನಗೆ ಗೊತ್ತಿತ್ತು. ಇವತ್ತು ಈ ಸಭೆಯಲ್ಲಿ ಅಂಕಿ ಅಂಶಗಳ ಸಮೇತ ನಾವು ನಿನ್ನೆ ಇಲ್ಲ ಮೊನ್ನೆ ಏನಾಗಿದ್ವಿ, ಮೊನ್ನೆ ಏನಾಗಿದ್ವಿ, ನಿನ್ನೆ ಎಷ್ಟಾಗಿದ್ವಿ, ಇವತ್ತು ಎಷ್ಟಾಗಿದ್ದೀವಿ, ನಾಳೆ ಏನಾಗ್ತೀವಿ ಅನ್ನೋದನ್ನು ಅಂಕಿಅಂಶ ಸಮೇತ ತಿಳಿಸ್ತಾರಲ್ಲ, ಇದು ಒಂದು ಮಾರ್ಗಸೂಚಿಯಾಗುವ ಒಂದು ಕನ್ನಡ ಸಂವಿಧಾನ. ಹನೀಫ್ ಹೇಳಿದ್ರು ನಮ್ಮ ಸಂವಿಧಾನದಲ್ಲಿ ಕನ್ನಡದ ಸಂವಿಧಾನ ಇರಬೇಕು ಅಂತ. ಅದು ಆಮೇಲೆ. ಈಗ ಕರ್ನಾಟಕದಲ್ಲಿ ಕನ್ನಡ ಅಂದರೆ ಆವೇಶ ಪಡುವ ದೊಡ್ಡ ಬಳಗ ಇದೆ, ಆಕ್ರೋಶ ಪಡುವ ಇನ್ನೂ ದೊಡ್ಡ ಬಳಗ ಇದೆ. ಅವರಿಗೆ ಮಾತಿಲ್ಲ, ಮಾರ್ಗವಿಲ್ಲ, ಮಾರ್ಗಸೂಚಿ ಇಲ್ಲ.
ಆ ಆಕ್ರೋಶಕ್ಕೆ, ಆವೇಶಕ್ಕೆ ನೀವು ಒಂದು ಮಾರ್ಗಸೂಚಿ ಸಿದ್ಧ ಮಾಡಬೇಕು. ಮಾರ್ಗಸೂಚಿ ಅಂದ್ರೇನು? ಗೈಡ್ಲೈನ್. ಏನದು? ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು, ಏನಾದರೂ ಹೆಸರಿಡ್ರಿ ಅದಕ್ಕೆ. ಒಂದು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು. ನಾನು ಚಿಂತನ ಗಂಗಾ ಅಂತ ಒಂದು ಪುಸ್ತಕ ನಲವತ್ತು ವರ್ಷದಿಂದ ಓದಿದ್ದೆ. ಅದು ಆರ್ ಎಸ್ ಎಸ್ ಅವರ ಸಂವಿಧಾನ. ಅದನ್ನು ಚಿಂತನ ಗಂಗಾ ಅಂತ ನಮಗೆ ಕೊಡ್ತಾರೆ. ಆ ಪುಸ್ತಕ ಎಷ್ಟು ಕೆಲಸ ಮಾಡುತ್ತೆ ಅಂದರೆ, ಪ್ರತಿ ಬ್ರಾಹ್ಮಣರ ಮನೆಯಲ್ಲಿ ಭಗವದ್ಗೀತೆ ಪಕ್ಕದಲ್ಲಿ ಅದನ್ನು ಇಟ್ಕೊಂಡಿರ್ತಾರೆ ಅಲ್ವೇ? ಅವರು ಭಗವದ್ಗೀತೆಯನ್ನು ನೋಡ್ತಾರೆ, ಚಿಂತನ ಗಂಗವನ್ನು ನೋಡ್ತಾರೆ, ರಾಷ್ಟ್ರದಲ್ಲಿ ಏನೇನು ನಡೀತಾ ಇದೆ ಅದಕ್ಕೆ ವಿರುದ್ಧವಾದ ಪ್ರತಿದಾಳಿಯನ್ನು ಹೇಗೆ ಮಾಡಬೇಕು ಅಂತ ಆ ಚಿಂತನ ಗಂಗದ ಮುಖಾಂತರ ಮೆಲ್ಲ ಮೆಲ್ಲಗೆ ಮೆಸೇಜ್ಗಳು ಕಳಿಸ್ತಾ ಇರ್ತಾರೆ. ಅದು ಬೇರೆ ವಿಷಯ, ಅದು ಬಿಟ್ಬಿಡೋಣ. ಈಗ ನಾವು ಕನ್ನಡದ ಕರಾರು ಅಥವಾ ಕನ್ನಡದ ಠರಾವು ಅಥವಾ ಏನಾದರೂ ಹೆಸರು ಕೊಟ್ಟರೆ ಅದಕ್ಕೆ ಆವೇಶ ಆಕ್ರೋಶ ಇರುವ ಕನ್ನಡಿಗರಿಗೆ, ಕನ್ನಡ ಅಭಿಮಾನಿಗಳಿಗೆ ಮಾತು ಕಲಿಸಿ, ಮುಂದಿನ ದಾರಿ ತಿಳಿಸಿ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು ಅನ್ನೋದನ್ನು ಅವ್ರಿಗೆ ಈ ಮಾತುಗಳ ಮುಖಾಂತರ ನಡೆಸಿ. ನಾನು ಇನ್ನು ಎರಡು ಮೂರು ಮಾತು ಭಾಳ ಮಾತಾಡಬೇಕು ಅನ್ನಿಸ್ತು, ಬಟ್ ಸಮಯ ಕೆಟ್ಟೋಗ್ಬಿಟ್ಟಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.